ಭಾರತ ದೇಶದಲ್ಲಿ ಹಬ್ಬ ಹರಿದಿನಗಳು, ಆಚರಣೆಗಳು, ಈ ಒಂದು ಸಂಸ್ಕೃತಿ ಪರಂಪರೆ ಇದನ್ನೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಕಾರಣ ಏನಪ್ಪಾ ಅಂತಂದ್ರೆ, ನಾವು ಭಾರತೀಯರು, ನಾವು ದೈವವನ್ನ ನಂಬಿರ್ತಕ್ಕಂಥವ್ರು, ಧರ್ಮಾಚರಣೆಗಳನ್ನ ನಂಬಿರ್ತಕ್ಕಂಥವ್ರು, ಹಿರಿಯರನ್ನ ನಂಬಿರ್ತಕ್ಕಂಥವ್ರು, ಏನೋ ಪರಮ ಪೂಜ್ಯರನ್ನ ನಂಬಿರ್ತಕ್ಕಂಥವ್ರು ನಾವು. ಹಾಗಾಗಿ ಈ ಹಬ್ಬ ಹರಿದಿನಗಳನ್ನ ನಾವು ನಮ್ಮ ದೇಶದಲ್ಲಿ ನಿರಂತರವಾಗಿ ಇತಿಹಾಸದಿಂದನೂ ನಾವು ಇದನ್ನ ಆಚರಣೆ ಮಾಡ್ಕೊಂತ ಬರ್ತಾ ಇರ್ತಕ್ಕಂಥದ್ದು. ಹಬ್ಬ ಹರಿದಿನ ಆಚರಣೆಗಳು, ಏನೋ ಒಂದು ಅಲಂಕಾರ ಮಾಡಿದ್ವಿ, ಒಂದು ದೇವಿಯನ್ನ ಕೂರಿಸಿದ್ವಿ, ಏನೋ ಹೂವಿನ ಅಲಂಕಾರ ಮಾಡಿದ್ವಿ, ಏನೋ ಕುಂಕುಮದ ಅಲಂಕಾರ ಮಾಡಿದ್ವಿ, ಎಲೆ ಅಲಂಕಾರ ಮಾಡಿದ್ವಿ, ಏನೋ ಅಲ್ಲೊಂದು ಪ್ರಸಾದವನ್ನು ನೈವೇದ್ಯ ಮಾಡಿದ್ವಿ, ಎಲ್ಲರೂ ಸಂತೋಷದಿಂದ ಊಟ ಮಾಡಿದ್ವಿ, ಭಕ್ತಿಯಿಂದ ದೇವರಿಗೆ ಕೈ ಮುಗಿದ್ವಿ, ನಾವು ಮನೆಗೆ ಹೋದ್ವಿ. ಇದರಿಂದ ನಮ್ಮ ಸಂಸ್ಕೃತಿ ಪರಂಪರೆ ಉಳಿತದೆ ಅನ್ನೋದು ನನಗಂತೂ ಅನುಮಾನ. ಯಾಕಂದ್ರೆ ಈ ಹಿಂದೆ ನಮ್ಮ ತಂದೆ ಕಾಲದವರು, ನಮ್ಮ ಅಜ್ಜನ ಕಾಲದವರು, ಆದ್ರೆ ಹಿಂದೆ ಇರ್ತಕ್ಕಂಥವ್ರು, ಇವರೆಲ್ಲ ಸಮಾಜವನ್ನ ಸಂಘಟನೆ ಮಾಡೋ ನಿಟ್ಟಿನಲ್ಲಿ ಇವರೆಲ್ಲ ಹೋರಾಟವನ್ನ ಮಾಡ್ತಾ ಇದ್ರು. ಇವತ್ತು ನಾವೇನ್ ಮಾಡ್ತಾ ಇದೀವಿ? ನಮ್ಮಲ್ಲಿ ಕೆಲವರನ್ನ ಹೊರತುಪಡಿಸಿ ನಮ್ಮ ಹೊಟ್ಟೆಗಾಗಿ ನಾವು ಹೋರಾಟವನ್ನ ಮಾಡೋ ಅಂತ ಒಂದು ಪರಿಸ್ಥಿತಿ ಸಂದರ್ಭ ಈ ದಿನಗಳಲ್ಲಿ, ಈ ದಿನಮಾನಗಳಲ್ಲಿ ನಾವು ಕಂಡ್ಕೊಳ್ತಾ ಬರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಹಬ್ಬ ಹರಿದಿನ ಆಚರಣೆಗಳಂತಂದ್ರೆ ನಾವು ಸಂಘಟಿತರಾಗ್ಬೇಕು, ನಮ್ಮ ಧರ್ಮ ಪರಂಪರೆಯನ್ನ ಉಳಿಸೋ ನಿಟ್ಟಿನಲ್ಲಿ ನಾವು ಒಂದು ಹೋರಾಟವನ್ನ ಮಾಡಬೇಕು. ಇವತ್ತೇನಾಗಿದೆ, ರಾಜಕೀಯ ದುರುದ್ದೇಶದಿಂದ ಇವತ್ತು ಧರ್ಮ ಧರ್ಮಗಳ ಮಧ್ಯೆ ಅಸಮಾನತೆಯನ್ನು ಸೃಷ್ಟಿ ಮಾಡ್ತಾ ಅಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತಾ ಇದೆ. ಜಾತಿ ಜಾತಿಗಳ ಮಧ್ಯೆ ಒಂದು ಕಳಂಕವನ್ನು ಸೃಷ್ಟಿ ಮಾಡುವಂತ ಒಂದು ವ್ಯವಸ್ಥೆ ಈ ರಾಜಕೀಯ ಪಕ್ಷಗಳು ಮಾಡ್ತಾ ಬರ್ತಾ ಇರ್ತಕ್ಕಂಥದ್ದು. ನಮ್ಮಲ್ಲಿಯೂ ಸಹ ವಿಷಬೀಜವನ್ನ ಬಿತ್ತ ಅಂತ ಒಂದು ವ್ಯವಸ್ಥೆಗಳು ನಡೀತಾ ಇರ್ತಕ್ಕಂಥದ್ದು. ಹಾಗಾಗಿಯೇ ಈ ಹಬ್ಬ ಹರಿದಿನಗಳ ಆಚರಣೆಗಳನ್ನ ನಾವೆಲ್ಲ ಒಟ್ಟಾಗಿ ಸೇರಿ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ತಾವೆಲ್ಲ ಇಲ್ಲಿ ಬಂದಿರತಕ್ಕಂಥದ್ದು ಯಾರು ಒಂದು ಜಾತಿಗೆ ಸೀಮಿತರಾಗಿರ್ತಕ್ಕಂಥವ್ರೇನು ಇಲ್ವಲ್ಲ. ಇಲ್ಲಿ ಈ ವೇದಿಕೆಯ ಮೇಲೆ ಕೂತಿರ್ತಕ್ಕಂಥವ್ರು ಸಹಿತ ಯಾವ ಒಂದು ಧರ್ಮಕ್ಕೆ ಒಂದು ಜಾತಿಗೆ ಸೀಮಿತರಾಗಿರ್ತಕ್ಕಂಥವ್ರಲ್ಲ. ನಾವೆಲ್ಲ ಒಗ್ಗಟ್ಟಾಗಿ ಬಾಳಬೇಕು, ಬದುಕಬೇಕು ಅನ್ನೋ ಒಂದು ನಿಟ್ಟಲ್ಲಿ ಇಂಥ ಹಬ್ಬ ಹರಿದಿನಗಳನ್ನ ನಾವೆಲ್ಲ ಆಚರಣೆ ಮಾಡ್ತಾ ಇರ್ತಕ್ಕಂಥ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸುಮಾರು 11ನೇ ಶತಮಾನದಲ್ಲಿ ಏನೋ ಬಸವಣ್ಣನವರ ಅವರಿಗಿಂತ ಮುಂಚೆ ನಮ್ಮ ಅಖಂಡ ಭಾರತ ದೇಶದಲ್ಲಿ ಸುಮಾರು 60 ಕೋಟಿ ಹಿಂದೂ ಧರ್ಮದ ಜನಾಂಗದವರು ಇದ್ದಂಥದ್ದನ್ನ ನಾವು ಇತಿಹಾಸ ಪುಟಗಳಲ್ಲಿ ನೋಡಿರ್ತಕ್ಕಂಥದ್ದು. 11ನೇ ಶತಮಾನದಲ್ಲಿ ನಾವೇನು 60 ಕೋಟಿ ಹಿಂದೂ ಜನಾಂಗದವರು ಇದ್ವಿ. 1947ನೇ ಇಸ್ವಿನಲ್ಲಿ ನಮ್ಮ ಹಿಂದೂ ಜನಾಂಗದ ಸಂಖ್ಯೆ ಕೇವಲ 30 ಕೋಟಿಗೆ ಇಳಿಕೆ ಆಯಿತು. ಕೇವಲ 30 ಕೋಟಿಗೆ ಇಳಿಕೆ ಆಯಿತು. ಕಾರಣ ಏನು? ಏನು ಕಾರಣ? ನಮ್ಮಲ್ಲಿಯ ಅಸಮಾನತೆ, ಯಾರು ಮೇಲೋಗ್ತಾರೆ ಅವರನ್ನ ಕೆಳಗಿಳಿಯಂತ ಒಂದು ಪ್ರಯತ್ನ, ಯಾರು ಒಳ್ಳೆ ಕೆಲಸವನ್ನ ಮಾಡ್ತಾರೆ ಅವರಿಗೆ ತೊಂದರೆ ಕೊಡಂತ ಪ್ರಯತ್ನ. 11ನೇ ಶತಮಾನದಲ್ಲಿ 60 ಕೋಟಿ ನಮ್ಮ ಹಿಂದೂ ಧರ್ಮದವರು ಇದ್ದಂಥದ್ದು 1947ರಲ್ಲಿ 30 ಕೋಟಿಗೆ ಇಳಿಕೆ ಆಗಿದೆ. ಅಂದ್ರೆ ಅನ್ಯ ಧರ್ಮದವರು ನಮ್ಮ ಧರ್ಮದ ಮೇಲೆ ದರ್ಪವನ್ನ ಮಾಡಿರ್ತಕ್ಕಂಥದ್ದು, ನಮ್ಮ ಪ್ರಾಣವನ್ನ ಬಲಿ ತೆಗೆದುಕೊಂಡಿರ್ತಕ್ಕಂಥದ್ದು ನಾವೆಲ್ಲ ಇತಿಹಾಸ ಪಟಗಳಲ್ಲಿ ನೋಡಿದ್ವಿ. ಅದೇ 1947ರಿಂದ ಸ್ವಾತಂತ್ರ್ಯ ಬಂದು 79 ವರ್ಷ ಆಗಿದೆ. ಇವತ್ತು ಭಾರತ ದೇಶದಲ್ಲಿ ಅಖಂಡ ಭಾರತ ಇಲ್ಲ, ಒಡೆದು ಹೋಗಿದೆ. ಪಾಕಿಸ್ತಾನ ಒಡೆದೋಗಿದೆ, ಬಾಂಗ್ಲಾದೇಶ ಒಡೆದೋಗಿದೆ, ಇನ್ನು ಹಲವಾರು ದೇಶಗಳು ಹುಟ್ಕೊಂಡಿರ್ತಕ್ಕಂಥದ್ದು ಅಖಂಡ ಭಾರತ ದೇಶದಲ್ಲಿ. ಆದ್ರೆ ಕೇವಲ ಭಾರತ ದೇಶದಲ್ಲಿ 79 ವರ್ಷದಲ್ಲಿ 30 ಕೋಟಿ ಇರ್ತಕ್ಕಂಥ ಹಿಂದೂಗಳ ಸಂಖ್ಯೆ ಇವತ್ತು 120 ಕೋಟಿಗೆ ಬಂದು ತಲುಪಿದೆ. ಕಾರಣ ಏನು? ಇದನ್ನ ನಾವು ಮನಸ್ಸಿನಲ್ಲಿ ಮನಗಾಣಬೇಕು. ಏನು ಬದಲಾವಣೆ ಆಗ್ತಾ ಇದೆ ಜಗತ್ತು, ಯಾಕೆ ಈಗ ಆಗ್ತಾ ಇದೆ, ಏನೇನು ತೊಂದರೆಗಳನ್ನು ಸೃಷ್ಟಿ ಮಾಡುವಂತ ಸ್ವಾರ್ಥಗಳ ಸಂಖ್ಯೆ ನಮ್ಮ ದೇಶದಲ್ಲಿ ಹೆಚ್ಚಾಗ್ತಾ ಇದೆ. ಹಾಗಾಗಿ ನಾನು ಬಂಧುಗಳಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ನಮ್ಮ ಧರ್ಮ ಆಚರಣೆ ಜೊತೆಗೆ ನಮ್ಮ ಜಾತೀಯತೆಯನ್ನು ನಾವು ಬಿಡೋ ಅಂತ ಒಂದು ಸಂದರ್ಭ ಈಗ ಬರ್ತಾ ಇರ್ತಕ್ಕಂಥ. ಸಾಮಾನ್ಯವಾಗಿ ಜಾತಿ ಸಮೀಕ್ಷೆಯನ್ನು, ಜಾತಿ ಗಣತಿ ಈಗ ಬಂದಂತ ಸಂದರ್ಭದಲ್ಲಿ ನಮಗೆಲ್ಲ ತುಂಬಾ ನೋವಾಗತ್ತೆ. ಯಾಕಂದ್ರೆ ನಾನೊಬ್ಬ ರಾಜಕಾರಣ ಅಂತ ಅಷ್ಟೇ ಅಲ್ಲ, ನಾನು ಸಮಾಜ ಸೇವಕ, ನಾನು ಒಬ್ಬ ವ್ಯಾಪಾರಸ್ಥ. ನಾನು ಈ ಸಮಾಜವನ್ನ ನೋಡ್ತಾ ಬಂದ್ರೆ ಈ ನಮ್ಮಲ್ಲಿ ಏನ್ ಕೂತಿರ್ತಕ್ಕಂಥ ಜಗದ್ಗುರು, ಅದರಲ್ಲಿ ಕೆಲವರನ್ನು ಹೊರತುಪಡಿಸಿ ಇನ್ನ ಕೆಲವರು ನಮಗೇನೂ ಆಗಿಲ್ಲ ಅನ್ನೋ ನಿಟ್ಟಿನಲ್ಲಿ ಜೀವನವನ್ನ ಸಾಕ್ತಾ ಇರ್ತಕ್ಕಂಥದ್ದು ಇದು ನಮಗೆಲ್ಲ ತುಂಬಾ ನೋವು ತಂದಿರ್ತಕ್ಕಂಥದ್ದು. ಇವತ್ತು ಎಲ್ಲ ಧರ್ಮದ ಸ್ವಾಮೀಜಿಗಳು ಇವತ್ತು ಕೂತು ನಮ್ಮ ಹಿಂದೂ ಧರ್ಮ, ಎಷ್ಟೋ ಜನ ಹಿಂದೂ ಅಂತ ಬರ್ಸ್ಬೇಡ್ರಿ ಅನ್ನೋ ಒಂದು ಪ್ರಯತ್ನ ನಡೀತಾ ಇದೆ, ಹಿಂದೂ ಅಂತ ಬರ್ಸ್ಬೇಡ್ರಿ ಅನ್ನೋ ಒಂದು ಪ್ರಯತ್ನ ನಡೀತಾ ಇದೆ. ಯಾಕೆ? ಈ ಹಿಂದೂ ಅನ್ನೋ ಧರ್ಮಕ್ಕೆ ಇತಿಹಾಸ ಇರ್ತಕ್ಕಂಥದ್ದು. ಈ ಸಿಂಧ್ ಪ್ರಾಂತ್ಯದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ಹಿಂದೂ ಧರ್ಮವನ್ನ ಹಿಂದೂ ಅಂತ ಬರ್ಸ್ಬೇಡ್ರಿ ಅನ್ನೋ ಒಂದು ಕೆಲವು ಷಡ್ಯಂತ್ರಗಳು ನಡೀತಾ ಇರ್ತಕ್ಕಂಥದ್ದು. ಹಾಗಾಗಿ ನಾವು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ, ಧರ್ಮದ ಕಾಲಂನಲ್ಲಿ ತಾವೆಲ್ಲರೂ ಸಹಿತ ಹಿಂದೂ ಅನ್ನೋ ಒಂದು ಪದವನ್ನು ದಯಮಾಡಿ ಬರ್ಸ್ರಿ ಅಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಜಾತಿ ಕಾಲಂನಲ್ಲಿ ನಿಮ್ಮದು ಯಾವ ಜಾತಿ ಇರುತ್ತೋ ಆ ಜಾತಿ ಬರ್ಸ್ರಿ, ಅದರಲ್ಲೇನು ಬದಲಾವಣೆ ಇಲ್ಲ. ಉಪಜಾತಿಯಲ್ಲೂ ಸಹಿತ ನಿಮ್ಮದು ಯಾವ್ದು ಉಪಜಾತಿ ಇದೆ ಅದನ್ನ ಬರ್ಸ್ರಿ. ಇವತ್ತು ನಾವೆಲ್ಲ ಒಟ್ಟಾಗ್ಬೇಕು. ಇವತ್ತು ಹಿಂದೂ ಧರ್ಮದವರು ಇವತ್ತು ಜಾತಿ ಜಾತಿಗಳ ಮಧ್ಯೆ ಏನು ಕಳಂಕ ವಿಷಬೀಜವನ್ನ ಏನು ಇಡ್ತಾ ಇದಾರಲ್ಲ, ಅವರಿಗೆ ನಾವು ನಮ್ಮ ಧರ್ಮದವರು, ನಮ್ಮ ಹಿಂದೂ ಧರ್ಮದವರು ನಾವು ಏನು ಎಷ್ಟು ಒಗ್ಗಟ್ಟಿದೀವಿ ಅಂತ ಇವತ್ತು ತೋರ್ಸ ಅಂತ ಒಂದು ಕಾಲ ಇವತ್ತು ಬಂದಿರತಕ್ಕಂಥದ್ದು. ಹಾಗಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಹಬ್ಬ ಹರಿದಿನ ಆಚರಣೆಗಳು ಮಾಡೋದ್ರ ಜೊತೆಲಿ ನಮ್ಮ ರಾಜ್ಯದಲ್ಲಿ ಏನ್ ನಡೀತಾ ಇದೆ, ನಮ್ಮ ದೇಶದಲ್ಲಿ ಏನ್ ನಡೀತಾ ಇದೆ, ನಮ್ಮ ಜಿಲ್ಲೆ, ನಗರ, ಊರು, ತಾಲೂಕುಗಳಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನು ಗಮನಿಸಬೇಕಾಗಿದೆ. ಇವತ್ತು ನಾವೆಲ್ಲ ವಿದ್ಯಾವಂತರು, ನಾವೆಲ್ಲ ಬುದ್ಧಿವಂತರು. ಇವತ್ತು ಹಿಂದಿನ ಕಾಲದಲ್ಲಿ ಯಾವ್ದೋ ರೇಡಿಯೋಗಳಲ್ಲಿ ನಾವು ನ್ಯೂಸ್ ಅನ್ನ ಕೇಳ್ತಾ ಇದ್ವಿ, ಬರೋ ಹಂತದಿಂದಲೇ ಯಾವ್ದೋ ಟಿವಿಗಳಲ್ಲಿ ನಾವು ನ್ಯೂಸ್ ಅನ್ನ ಕೇಳ್ತಾ ಇದ್ವಿ. ಈಗ ಕೈಯಲ್ಲೇ ನಾವು ನ್ಯೂಸ್ ಅನ್ನ ನೋಡುವಂತ ಒಂದು ವ್ಯವಸ್ಥೆ ಈಗ ಬಂದಿರತಕ್ಕಂಥದ್ದು. ಹಾಗಾಗಿ ನಾವೆಲ್ಲ ಎಚ್ಚೆತ್ತುಕೋಬೇಕಾಗಿದೆ. ಇವತ್ತು ನಾವು ಧರ್ಮವನ್ನ ಉಳಿಸ್ಬೇಕು, ನಮ್ಮ ಪರಂಪರೆಯನ್ನ ಉಳಿಸ್ಬೇಕು, ನಾವು ಬದುಕಬೇಕು, ಈ ಭಾರತ ದೇಶವನ್ನ ಸದೃಢವಾಗಿ ಕಟ್ಟಬೇಕು ಅಂದ್ರೆ ನಾವು ನಮ್ಮ ಧರ್ಮವನ್ನ, ನಮ್ಮ ಜಾತಿಯನ್ನ ಉಳಿಸಬೇಕಾಗಿದೆ. ಆ ಕೆಲಸವನ್ನ ಇವತ್ತು ಒಬ್ಬ ತಾಯಿ ಪುಷ್ಪ ಗುಂಡಿ ಸಿದ್ದೇಶ್ವರವರು ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಾನು ಅವರಿಗೆ ಭಗವಂತ ಆಯುರಾರೋಗ್ಯ, ಸುಖ, ಸಂತೋಷ, ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಬರ ಹಂತದಿಂದಲೇ ಅವರು ಕಂಡ ಕನಸು ಈಡೇರ್ಲಿ. ಇಲ್ಲಿ ಬಂದಿರ್ತಕ್ಕಂಥ ಸದ್ಭಕ್ತರಿಗೆಲ್ಲ ಭಗವಂತ ಅಷ್ಟೈಶ್ವರ್ಯಗಳನ್ನ ಕರುಣಿಸ್ಲಿ ಅಂತೇಳಿ ದಸರಾ ಮಹೋತ್ಸವದ ಶುಭಾಶಯಗಳನ್ನ ಕೇಳಿ.